ಹೊನ್ನಾವರ ಅಳ್ಳಂಕಿಯ ನೆರೆ ಸಂತ್ರಸ್ತರ ಕಾಳಜಿ ಕೇಂದ್ರಕ್ಕೆ ಹೊನ್ನಾವರದ ಲಯನ್ಸ್ ಪದಾಧಿಕಾರಿಗಳು ಭೇಟಿ ನೀಡಿ ಶರಾವತಿ ನೆರೆಯಿಂದ ಬಾಧಿತರಾದ ಅಳ್ಳಂಕಿಯ ಗಾಬಿತ್ಕೇರಿಯ ಸಂತ್ರಸ್ತರಿಗೆ ಹೊನ್ನಾವರ ಲಯನ್ಸ್ ಸಂಸ್ಥೆಯವರು ಆಹಾರ ಧಾನ್ಯಗಳ ಕಿಟ್ಟನ್ನು ವಿತರಿಸಿ ಸಾಂತ್ವನ ಹೇಳಿದರು. ಈ ಸಂದರ್ಭದಲ್ಲಿ ಲಯನ್ಸ್ ಅಧ್ಯಕ್ಷ ಜೀವೋತ್ತಮ ನಾಯ್ಕ್ ಮಾತನಾಡಿ, ನಮ್ಮ ಲಯನ್ಸ್ ಸಂಸ್ಥೆ ನೆರೆ, ಅನಾರೋಗ್ಯ ಇನ್ನಿತರೆ ಜನರ ಸಂಕಷ್ಟದ ಸಂದರ್ಭಗಳಲ್ಲಿ ನೆರವು ನೀಡಿ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿದೆ. ನೆರೆಯಲ್ಲಿ ಮನೆಗಳಿಗೆ ನೀರು ನುಗ್ಗಿದವರಿಗೆ ಮಾತ್ರ ನಮ್ಮ ಚಿಕ್ಕ ನೆರವು ನೀಡಿದ್ದೇವೆ. ನೆರೆ ಹೆಚ್ಚು ದಿನ ಮುಂದುವರಿದರೆ ನಾವು ಇನ್ನಷ್ಟು ಆಹಾರ ಧಾನ್ಯ ನೀಡುವುದಾಗಿ ತಿಳಿಸಿದರು. ಎಸ್.ಜೆ. ಕೈರನ್ ಮಾತನಾಡಿ, ಶರಾವತಿ ನೆರೆ ಸಂತ್ರಸ್ತರ ಹಿತರಕ್ಷಣಾ ಸಮಿತಿಯವರ ಕೋರಿಕೆಯ ಮೇರೆಗೆ ನೆರೆಯಿಂದ ಬಾಧಿತರಾದವರಿಗೆ ಶರಾವತಿಯ ವಿವಿಧೆಡೆ ಲಯನ್ಸ್ ನೆರವು ನೀಡಲು ಬದ್ಧರಾಗಿರುವುದಾಗಿ ತಿಳಿಸಿ, ಅಳ್ಳಂಕಿಯ ಸರ್ಕಾರಿ ಪ್ರೌಢಶಾಲೆಗೆ ಒಂದು ಸ್ಮಾರ್ಟ್ ಟಿವಿ ನೀಡುವ ಬಗ್ಗೆ ಪರಿಶೀಲಿಸಲಾಗುವುದು ಎಂದರು. ಶರಾವತಿ ನೆರೆ ಸಂತ್ರಸ್ತರ ಹಿತರಕ್ಷಣಾ ಸಮಿತಿಯ ಅಧ್ಯಕ್ಷ ಚಂದ್ರಕಾಂತ್ ಕೊಚರೇಕರ್ ಮಾತನಾಡಿ ಲಯನ್ಸ್ ಸೇವೆಯನ್ನು ಸ್ಮರಿಸಿದರು. ಈ ಸಂದರ್ಭದಲ್ಲಿ ರಾಜೇಶ್ ಸಾಲೆಹಿತ್ತಲ್, ಡಾಕ್ಟರ್ ಎ.ವಿ. ಶಾನ್ಬಾಗ್, ವಿನೋದ್ ನಾಯ್ಕ್ ಮಾವಿನಹೊಳೆ, ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಮೇರಿ ಡಯಾಸ್, ಅಶೋಕ್ ಮಹಾಲೆ, ಎನ್.ಜಿ. ಭಟ್, ಸಂತೋಷ್ ನಾಯ್ಕ್, ಮಂಗಲ ಹಳ್ಳೇರ್, ಪಿಡಿಒ ಶೆಟ್ಟಿ ಮುಂತಾದವರು ಉಪಸ್ಥಿತರಿದ್ದರು.